Hi friends, welcome to my channel. ಇವತ್ತಿನ ದಿವಸ ನಾವು ಸಿರ್ಸಿಯಲ್ಲಿ ಆಗಿರುವಂಥ ಒಂದು ಫ್ಲವರ್ ಶೋ ನೋಡ್ಕೊಂಡು ಬರೋಣ. ತುಂಬಾ ಚೆನ್ನಾಗಿ ಏರ್ಪಡಿಸಿದ್ರು. ಎಷ್ಟು ಥರದ ಹೂವಿನ ಗಿಡಗಳಿದ್ವು ಅಂತಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಥರದ, ತುಂಬ ಕಲರಿನ ಹೂಗಳೆಲ್ಲ ಇದ್ವು. ಇಲ್ಲಿ ಎಲ್ಲ ಥರದ ಗಿಡಗಳು ಸಹಿತ, ಹಣ್ಣಿನ ಗಿಡಗಳು ಸಹಿತ ಮಾರಾಟಕ್ಕೆ ಬಂದಿದ್ದವು. ಹಾಗೆ ತರಕಾರಿ ಬೀಜಗಳಾಗಿರ್ಬೋದು, ಹೂವಿನ ಬೀಜಗಳಾಗಿರ್ಬೋದು, ಹೂವಿನ ಗೆಡ್ಡೆಗಳಾಗಿರ್ಬೋದು ಕಾಣ್ತಾ ಇದೆಯಲ್ಲ, ಅದನ್ನು ಸಹಿತ ಮಾರಾಟಕ್ಕೆ ಬಂದಿದ್ದರು. ಮತ್ತು ಮೀನು ತಯಾರಕ, ಮೀನು ಇಲಾಖೆಯವರು ಸಹಿತ ಮೀನು ಮಾರಾಟ, ಅಂದರೆ ಮೀನು ಮಾರಾಟ ಸಹಿತ ಆಗ್ತಾ ಇತ್ತು. ಓನ್ RTC ಇದ್ದವರಿಗೆ ಮೀನನ್ನು ಫ್ರೀಯಾಗಿ ಕೊಡ್ತಾಯಿದ್ರು. ಅದೇ ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇದ್ದೀವಲ್ಲ, ಅಲ್ಲಿ ಎರಡು ಗಿಡಗಳು ಮತ್ತು ಸುವರ್ಣ ಗೆಡ್ಡೆ, ಅದರಲ್ಲಿರುವ ಬೇರೆ ಬೇರೆ ರೀತಿಯ ಗೆಡ್ಡೆಗಳು ಸಹಿತ ಇಲ್ಲಿ ನಾವು ನೋಡ್ಬೋದಾಗಿದೆ. ತುಂಬಾ ಚೆನ್ನಾಗಿತ್ತು ಫ್ಲವರ್ ಶೋ ಅಂತೂ. ಎಲ್ಲ ಥರದ ಮಾಹಿತಿನೂ ಸಹಿತ ತುಂಬ ಚೆನ್ನಾಗಿ ಕೊಡ್ತಾಯಿದ್ರು. ಇದರಲ್ಲಿ ಕೆಲವೊಂದು ಮಾಹಿತಿಗಳ ವೀಡಿಯೋನ ಹಾಕಿದ್ದೇನೆ ನಾನು, ನೆಕ್ಸ್ಟ್ ಭಾಗದಲ್ಲಿ ಬರುತ್ತೆ ನೋಡಿ. ಹಾಗೆ ಅದಕ್ಕೆ ಗಿಡಗಳಿಗೆ ಹಾಕುವಂಥ ಗೊಬ್ಬರ ಸಹಿತ ಅಲ್ಲೇ ಇತ್ತು. ಹಾಗೆ ಮುಂದೆ ಹೋದರೆ ಅಲ್ಲಿ ತರಕಾರಿಗಳನ್ನು ಸಹಿತ, ಹೂವಿನ ಗಿಡಗಳನ್ನು ಇಟ್ಟಿದ್ದರು. ಇದು ರೇಷ್ಮೆ ಹುಳುವಿನ ಮನೆ ಸಹಿತ ಒಂದು ರೇಷ್ಮೆ ಹುಳುವಿನ ವಿಧಗಳನ್ನು ಸಹಿತ ಅಲ್ಲೇ ಇಟ್ಟಿದ್ರು. ಕಾಣಿಸ್ತಾ ಇದೆಯಾ? ರೇಷ್ಮೆ ಹುಳುಗಳು ಹೇಗೆ ಅದು ಹುಟ್ಟೋದು ಹೇಗೆ, ಬೆಳೆಸೋದು ಹೇಗೆ, ಎಲ್ಲದನ್ನು ಸಹಿತ ವಿವರವಾಗಿ ಹೇಳ್ತಾ ಇದ್ದರು. ಅದೇ ರೀತಿಯಾಗಿ ತುಂಬ ಚೆನ್ನಾಗಿರುವಂತಹ ಪುಸ್ತಕಗಳು ಸಹಿತ ಬಂದಿದ್ವು. ಮಂಕುತಿಮ್ಮನ ಕಗ್ಗ ಆಗಿರ್ಬೋದು, ಕಾನೂರು ಹೆಗ್ಗಡತಿ, ಕುವೆಂಪುರವರ ಪುಸ್ತಕ, ವಿಶ್ವಗುರು, ವಿಕ್ರಮ್ ಸಂಪತ್, ತುಂಬ ತುಂಬಾ ಚೆನ್ನಾಗಿರುವಂತಹ ಒಳ್ಳೊಳ್ಳೆ ಪುಸ್ತಕಗಳು ಬಂದಿತ್ತು. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಅಂಗಡಿ ಬಂದಿತ್ತು. ಇದು ಮಗ್ಗದ ಇಳಕಲ್ ಸೀರೆಗಳು ಅಂಥೇಳಿ. ಇಳಕಲ್ ಸೀರೆಗಳು ತುಂಬ ಚೆನ್ನಾಗಿದ್ವು. ವೆರೈಟೀಸ್ ಆಫ್ ಇಳಕಲ್ ಸೀರೆಗಳಿದ್ವು. ತುಂಬಾ ಅಟ್ರಾಕ್ಟಿವ್ ಆಗಿತ್ತು ಮತ್ತು ತುಂಬ ಚೆನ್ನಾಗೂ ಇತ್ತು. ಈ ಗ್ರೀನ್ ಕಲರ್ ಸೀರೆಗೆ ಅವರು 2000 ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು. ಇದು ಮಗ್ಗದ ಸೀರೆ ಅಂತಲೇ ಹೇಳ್ತಾಯಿದ್ರು. ಬೇಕು ಅಂತಂದರೆ ಇವರ ಡೀಟೇಲ್ಸನ್ನು ಸಹಿತ ನಾನು ಸೆಂಡ್ ಮಾಡ್ತೇನೆ, ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ಇಲ್ಲಿ ಎಲ್ಲ ಥರದ ತರಕಾರಿ ಗಿಡಗಳಾಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಅದರ ಬೀಜಗಳನ್ನು ಮಾರಾಟಕ್ಕಿಟ್ಟಿದ್ರು. ತುಂಬಾ ವೆರೈಟೀಸ್ ಆಫ್ ಥಿಂಗ್ಸಲ್ಲಿ ಬಂದಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಅದೇ ರೀತಿಯಾಗಿ ಮುಂದುವರಿತಾ ಹೋದರೆ ಅಲ್ಲಿ ತರಕಾರಿ ಬೀಜಗಳನ್ನು ನಾವು ಒಂದೆರಡನ್ನು ಪರ್ಚೇಸ್ ಮಾಡಿದ್ವಿ, ಹೂವಿನ ಬೀಜ ಮತ್ತು ತರಕಾರಿ ಬೀಜನ. ಇದನ್ನು ನೋಡಬೇಕು, ಈಗ ಹಾಕಿ ಆದಮೇಲೆ ಅದು ಎಷ್ಟರ ಮಟ್ಟಿಗೆ, ಅದು ಎಷ್ಟು ಫಲವತ್ತತೆಯಿಂದ ಕೂಡಿದೆ ಆ ಬೀಜಗಳು ಅಂತ ಹೇಳ್ಕೊಂಡು ನೋಡಬೇಕು. ಅದು ಗಿಡ ಆದಮೇಲೆ ನಾನು ನಿಮ್ಗೆ ತೋರಿಸ್ತೇನೆ ಗಿಡಗಳು ಹೇಗಾಗಿದ್ದಾವೆ ಅಂತ ಹೇಳ್ಕೊಂಡು. ಆದರೆ ಕಮ್ಮಿ ಬೆಲೆಯಲ್ಲೇ ಇತ್ತು ಅಂತಲೇ ಹೇಳ್ಬೋದು. ಒಂದು ಪ್ಯಾಕೆಟಿಗೆ 20 ರೂಪಾಯಿ, 20, 30 ಈ ರೀತಿಯಾಗಿ ಅವರು ಹೇಳ್ತಾ ಇದ್ದರು. ನಾವು ಒಂದೆರಡು ಪ್ಯಾಕೆಟನ್ನು ತೊಗೊಂಡ್ವಿ. ಹಾಗೆ ನಾವು ಅಲ್ಲಿಂದ ಮತ್ತೆ ಮುಂದೆ ಹೋದ್ವಿ. ಮುಂದೆ ಹೋದರೆ ಅಲ್ಲಿ ಫ್ರೆಶ್ ಆಗಿ ಕಬ್ಬಿನ ಜ್ಯೂಸನ್ನು ಕೊಡ್ತಾಯಿದ್ರು. ಸ್ವಲ್ಪನೂ ಐಸ್ ಮಿಕ್ಸ್ ಮಾಡದೆ ಕಬ್ಬಿನ ಜ್ಯೂಸನ್ನು ಸಹಿತ ಕೊಡ್ತಾಯಿದ್ರು. ಹಾಗೆ ಇಲ್ಲಿ ನಾವು ಹಲ್ಲಿನ ಪುಡಿಯನ್ನು, ಇದು ಕೆಮಿಕಲ್ ಫ್ರೀ ಆಗಿರುವಂಥ
ಹಾಕಿ ಕಲಸಿ 5 ನಮೂನಿ ತೋರಿಸಿ.
ಮರಳಿ ಪರಿಸರದೆಡೆಗೆ ಅಂತ ಕಾನ್ಸೆಪ್ಟ್ ಮಾಡಿದ್ದಾರೆ. ಭತ್ತದ
ಅವರು ಅದೆಂತ ಗೆಡ್ಡೆ ಬೇರೆ ಇದು ತಗೊಂಡ್ರಲ್ಲ ಬೀಜ.
ಗೆಡ್ಡೆನ ತಗೊಂಡು ಇಡೆ ತಕೋಬೋದಲ್ಲ.
ಖಾದಿ ಅಂಗಡಿ ಆಗಿರ್ಬೋದು, ಖಾದಿ ಶರ್ಟ್ಸ್, ಹಾಗೆ ಬಜ್ಜಿ ಅಂಗಡಿ ಆಗಿರ್ಬೋದು, ಹಾಗೆ ಫ್ರೂಟ್ಸ್ ಅಂಗಡಿಗಳು.
ಇದೆಲ್ಲ ತಗೊಂಡು ಹೋಗೋದು ಆಮೇಲೆ.
ಹೋದ್ರು ಸಹಿತ ಸಂಜೆ ಹೊತ್ತು ಸ್ನ್ಯಾಕ್ಸ್ ಹೂಗಳು ಯಾವುದೂ ಸಿಕ್ಕಿಲ್ಲ. ಆದರೆ ಸಂಜೆ ಹೊತ್ತು ತುಂಬಾ ಚೆನ್ನಾಗಿ ಸ್ನ್ಯಾಕ್ಸನ್ನೆಲ್ಲ ಕೊಡ್ತಾ ಇದ್ರಂತೆ.
ಹಂಗೆ ಇರೋದು ದಿನ ಕೊಡ್ತೀವಿ.
ಇದು ರೆಡ್ ಕಲರ್ ಚಂದ ಇದೆ ನೋಡಿ.
ಎಷ್ಟು ಕಲರ್ ಕಲರ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಈ ಥರದ ಬರುತ್ತೆ.
ತುಂಬಾನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಥರದ ಹೂಗಳನ್ನು ನೋಡಿ
ಅದೊಂದು ಸಣ್ಣ ಇದ್ರೆ ಸಾಕು.
ನೀವು ತಗೊಂಡೋಗಿದ್ ಕಲರ್ ನೋಡ್ರಿ ಅಲ್ಲಿದೆ.
ಯಾರು ಹೂವಿನ ಪ್ರಿಯರಿದ್ದೀರೋ ಅವರು ನಿಜವಾಗ್ಲೂ ಒಂದ್ಸಲ ಈ ಸಿರ್ಸಿಯಲ್ಲಿರುವಂತಹ ಫ್ಲವರ್ ಶೋಗೆ ಬರಲೇಬೇಕು ಅಂತಲೇ ಹೇಳ್ತೇನೆ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟನ್ನು ಮಾಡಿದರು.
ಅಲ್ಲಿಟ್ಟಿದ್ದಾರೆ.
ತುಂಬ ಚೆನ್ನಾಗಿ ಇತ್ತು. ಹಾಗೆ ಎಲ್ಲ ಥರದ ಗಿಡಗಳು, ಗುಲಾಬಿ ಗಿಡ ಆಗಿರ್ಬೋದು, ಹಾಗೆ
ಎಷ್ಟು ಹೂ ಬಿಡ್ತಾವೆ ಇದು! ಅಯ್ಯಪ್ಪ, ದಿವಸಕ್ಕೆ ಎರಡು ಮೂರು ಹೂ ಬಿಡ್ತಾವೆ ನಮ್ದು.
ಇದು ಡೆಕೋರೇಟಿವ್ ಹೂಗಳು.
ಇದು ನೋಡಿ ಡಬ್ಬಲ್ ಅಂತದೇ ಒಂದೆರಡು ತಗೊಂಡು ಹೋಗ್ಬೇಕು ಗಿಡ.
ವೆರೈಟೀಸನ್ನು ಹೇಗೆ ಬೆಳೆಯುತ್ತೆ ಅಂತ ನೋಡಬೇಕು.
ಡಬ್ಬಲ್ ಬರಸ್ಕೊಳ. ಊಟ ಕಲರ್.
ತುಂಬಾ ಚೆನ್ನಾಗಿ ಇವರು ಇಲ್ಲಿ ಮೇಂಟೈನನ್ನು ಮಾಡಿದರು. ಹಾಗೆ ನೋಡಿ.
ಏ, ಹೇಪಳಗಿಲ್ಲ ಸಖತ್ ಹೊಸ.
ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಹೇಪಳ ಡಬ್ಬಲ್.
ಕೊಟ್ಟೆ ಸಮೇತನೇ ಉಂಟದು.
ಅದೆಲ್ಲ ಇದು ಬಂದಂಗೆ ಬಂದಿದೆ.
ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಲಿಕ್ಕೆ ನಾನು ಟ್ರೈ ಮಾಡಿದ್ದೇನೆ ಆದಷ್ಟು.
ಆಯ್ತಲ್ಲಿ ಮತ್ತೆ ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ಹಿಂಗೆ ಹೋಗ್ಬೇಕು.
ಎಷ್ಟಾಗುತ್ತೋ ಅಷ್ಟು.
ಯಾವುದು ಕೊಡೋದಲ್ಲ ಇದು.
ಕಾರಂಜಿ ಸಹಿತ ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸಂಜೆ ಹೊತ್ತಂತೂ ಸೂಪರ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಡೇರೆ ಹೂವು, ಅದರಲ್ಲಿ ಚೆಂಡು ಹೂವು ಅಂತೀರಲ್ಲ, ಅದು ಸೈಜ್ ದೊಡ್ಡದಾಗಿತ್ತು.
ಸಣ್ಣ ಸಣ್ಣ ಒಂದೊಂದು ಇದು ಕೊಟ್ಟರೆ ಸಾಕು.
ಚೆಂಡು ಹೂವು ಬಿಟ್ಟಿದ್ವು.
ನಾವು ಬೆಳೆಸ್ಕೋತೀವಿ.
ಗಿಡ ಸಹ ಚಲೋ ಆಗ್ತದೆ.
ತುಂಬ ಅಟ್ರಾಕ್ಟಿವ್ ಆಗಿತ್ತು. ಒಂದಕ್ಕಿಂತ ಒಂದು ನೋಡಲಿಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿತ್ತು.